ಅಪ್ಪಾಜಿ ಓ ಬಂಗಾರ.
ಫ್ರೆಂಡ್ಸ್ ನೋಡ್ರಿ, ನಮ್ಮವ್ವ ಬಂದ್ಲು. ನಮ್ಮ ತಂಗಿ ಮನೆಗೆ ಹೋಗಿದ್ಲು ಬೆಳಿಗ್ಗೆ.
ಹಲೋ, ಇದ್ದೇಳ್ರಿ
ನಮ್ಮ ತಂಗಿ ಗಂಡ ಕರ್ಕೊಂಡು ಹೋಗಿದ್ದ, ಅಲ್ಲೇ ಫೋನ್ ಮಾಡಿದ್ಲ, ಅಲ್ಲಿಗೆ ಅವ್ರ ಮನೆಗೆ ಹೋಗಿದ್ಲು.
ಇತ್ತಾಗ ಹೊಳ್ರಿ.
ಈಗ ಬಂದಾಳ.
ಯವ್ವ ಇತ್ತಾಗ ಹೊಳಮ್ಮ ಚಿನ್ನಿ
ನವ್ಯಾಗ ಹುಷಾರಿಲ್ಲ, ಟ್ಯಾಬ್ಲೆಟ್ ಹಾಕಿ ಮನಗಿಸಿದ್ದೆ, ನಾಷ್ಟ ಮಾಡಿಸಿ.
ಇದ್ದು ಯವ್ವ
ಈಗ ಒಂದು ಅರ್ಧ ತಾಸು ಇಲ್ಲ ಆಕಿ ಮಕ್ಕೊಂಡು.
ಹೇಳಮ್ಮ.
ಬೆಲ್ಲ ಹಾಕಿದ್ರೆ ಇವ್ರು ಎದ್ಬಿಟ್ಲು.
ತಲೆ ನೋಡು, ಒಂದು ಏಟಾಗೈತಿ ಏಟಾಗೈತಿ ಇದ್ರದ.
ಕೂದ್ಲ ಕಟ್ ಮಾಡಿಸಿವಲ್ಲ,
ಹೌದಾ? ಹ್ಞೂ
ಜ್ವರ ಬರ್ತಾವ ನೋಡಿ ನಿನಗೂ.
ಹ್ಞೂ
ಆಕಿಗೆ ಮುತ್ತು ಮಾಡಿದ್ರೆ ಖುಷಿ ನೋಡಕ್ಕಿಗೆ.
ಖುಷಿ ಆಗೈತೆ ಅವ್ರಿಗೆ, ಖುಷಿ ಆಗೈತೆ ಅವ್ರಿಗೆ.
ಯಕ್ಷಿ ಕರ್ಕೊಂಬರ್ಲಿಲ್ಲನ?
ಮಕ್ಕೊಂಡಿತ್ತದು, ಮಕ್ಕೊಂಡಿದ್ ನೀವು.
ಹಾಂ,
ನಾನು ಸುಸ್ತಾಗಿ ಬಂದು ಯವ್ವ ಯಾ ನಮ್ಮನೆ ಗದ್ದಲ ಸಿರ್ದೇವಿ.
ಫೋನ್ ಹಚ್ಚಿದ್ದೆ.
ಇಲ್ಲಿಂತ್ರ ಬೆಂಗ್ಳೂರಿಗೆ ಬರಾಕ ಗದ್ದಲ, ನಮ್ಮ ಊರ್ಲಿಂತ್ರ ಗದಿಗೆ ಬರಾಕ ಮೂರು ಬಳೆ ಹೊಡೆದು ಕೈಯನ್ನು ಆ ನಮನೆ.
ಹೌದು,
ಯವ್ವ ದೇವ್ರೇ ಪರಮಾತ್ಮ.
ಫ್ರೀ ಅಲ್ವೇ ಎಲ್ಲರೂ ಅಡ್ಡಾಡಾರ.
ಹ್ಞೂ ಬರೀ ಒತ್ತಕ್ಕದ ಒತ್ತಕ್ಕದ ಆ ನಮನೆ ಗದ್ದಲವ ಯವ್ವ.
ಹಾಂ ಹ್ಞೂ
ಏ ನಿನ್ನ ಅದಕ್ಕೆ ನಮ್ಮ ಸಿರ್ದೇವರು ಸುಮ್ಮನೆ ಕಾರ್ ತೊಗೊಂಡ್ರ ಬಿಡ ಅವರು, ಇಂಥ ಗದ್ದಲದಾಗ ಏನು ಸಿಕ್ಕೊಂಡು ಒದ್ದಾಡ್ರ ಅನ್ಕೊಂಡೆ.
ಈಕಿನ ಕರ್ಕೊಂಡು ಬರೋಕ್ಕಾಗುತ್ತಾ ಅಂತ ಗದ್ದಲ್ದಾಗ?
ಆಗಲ್ ಬಿಡುವೆ. ಏ ಬಸ್ರನ್ ಮಗಳು ಮಣ್ಣು ಗದಿಗೆ ಹೋಗಿನಿ, ಬಸ್ರನ್ ಮಗಳು ಹಡಿಲಿಗಳ ಯವ್ವ ಯಪ್ಪ ಅಂದ್ರೂ ಆಕಿಗೆ ಏನು ಜಾಗ ಬಿಡುವಲ್ರು.
ಹಾಂ ಹಾಂ,
ಹತ್ತಿ ಹಿಂಗೆ ಮಾಡಿ ಹಿಂಗೆ ಗುಂಪು ಹತ್ತಿಕ್ ಬಿಟ್ರ ನೋಡ ಹುಡುಗಿನ ಪಾಪ.
ಹೌದೌದು ನೋಡಿರಿ, ಇದಿಲ್ಲ, ಕರುಣೆ ಇಲ್ಲ ಜನರಿಗೆ.
ಕರುಣೆ ಅನ್ನೋದು ಇಲ್ಲಿ ಬಿಡಿ ಅಂತ ಇದಿದ್ದಾರವ ಯವ್ವ ಜನ ಭಾಳ.
ಹ್ಞೂ ನಾ ಮುಂದೆ ನೀ ಮುಂದೆ ಅಂತಾರೆ ಒಟ್ಟು.
ಹಾಂ
ನಾವು ಅದನ್ನೆಲ್ಲಿ ಎಲ್ಲಿಂದ ತೊಗೊಂಡು ನೋಡಿ, ಇವನ್ನ ಪಟಾಕಿ ತೊಗೊಂಡ ನೋಡು.
ತಗೋಬಾರ್ದು ಹಂಗ. ಅಯ್ಯಪ್ಪ ಡಮ್ ಅನ್ಸಿ ಇಲ್ಲೇ ಹೌದಾ?
ಡಮ್ ಅನ್ಸಕ್ಕೆ ಅದೇನಿದಾನ ಏನು ಪಟಾಕಿ ಇದು?
ಇದಲ್ಲ ಪಟಾಕ್ಷಿ.
ಕಡ್ಡಿ ಪಟ್ನ ಕೆರ್ದ ಹಚ್ಚಿದ್ರೆ ಪಡ್ ಅಂತಾವು.
ಹ್ಞೂ
ತಮ್ಮ ಎತ್ತು, ಹಂಗೆಲ್ಲ ಮಾಡಬಾರ್ದು ತಮ್ಮ.
ಸರಿ ಎದ್ದೇಳಮ್ಮ ಚಿನ್ನಿ, ಎಬ್ಸ್ಬೇಕಿ ನಾವು.
ಮಕ್ಕಳು ಬಿಡು, ಹುಷಾರಿಲ್ಲ, ಜ್ವರ ಅದು.
ಹೌದಾ? ಇತ್ತಗಾಳ ಚಿನ್ನಿ,
ಗುಳ್ಗೆ ರಾತ್ರಿ ಒಂದು ಅರ್ಧ ಹಾಕಿದ್ನೆ.
ಕಡಿಮೆ ಆಗ್ಯಾವಳ.
ಇಲ್ಲ, ಊಟನ ಮಾಡುವಳು, ಉಬ್ಬಳಿಸ್ಕೊಂತಾಳೆ ಬರೇ.
ಹಾಂ
ಜ್ವರ ಬಂದ್ರೆ ಹಂಗೆ ಹಾಕಿ ಸ್ವಲ್ಪ ಕಡಿಮೆಗೆ ನೋಡು.
ಹೌದು, ಸ್ವಲ್ಪ ಕಡಿಮೆ ಆಗ್ಯಾವ.
4ಕ್ಕೆ ಎದ್ದಾಳ ಬೆಳಿಗ್ಗೆ. ಜ್ವರ ಬಂದ್ರೆ ಹಂಗೆ, ಜ್ವರ ಇಲ್ಲ ಅಂದ್ರೆ ಆರಾಮಾಗಿ ಎದ್ದೇಳ್ತಾಳೆ.
ಹಾಂ ಓಡಾಡ್ತಾಳ.
ಹ್ಞೂ ಅಲ್ಲ, ಜ್ವರ ಬಂದಿದ್ದಕ್ಕೆ ಲೇಟಾಗಿ
ಹ್ಞೂ ಹಾಂ
ನಸಿನಾಗ ಎದ್ದು ಬಿಡ್ತಾಳೆ.
ಕೇಕ್ ಕೊಡ್ಲ? ಚಿಪ್ಸ್ ಇಲ್ಲ ಡಾಣಿದ ಕೊಡ್ಲ? ಹಾಂ ಹೋಯ್ ಬಂದು ಈಗ.
ಈಗ ಸ್ಕೂಲಿಗೆ ಹೋಗಿಲ್ಲನ? ಹೌದಾ?
ಹ್ಞೂ ಕೊಡ್ಲಾ?
ಹ್ಞೂ
ದೊಡ್ಡಮ್ಮ ಏನು ಮಾಡಕ್ಕೆ ಕೇಳ
ಎದಕ್ಕೆ ತಿನ್ನಕ್ಕ?
ತಿನ್ನಕ. ಹ್ಞೂ
ಇದನ್ನು ಮಾಡಿದ್ದೆ, ಫ್ರೈಡ್ ರೈಸ್.
ಹ್ಞೂ
ಸ್ವಲ್ಪ ಉಳ್ದೈತೆ ನಮ್ಮ ನವ್ಯನ ಪಾಲಿಂದ ಒಂದು ಈಟು.
ಹ್ಞೂ ಈಗ ಏನು ಮಾಡ್ತೀವಿ ಊಟಕ್ಕೆ?
ಕಾಳು ಪಲ್ಯ, ಸಾರು, ರೊಟ್ಟಿ, ಬಿಸಿ ಅನ್ನ ಮಾಡ್ಬೇಕು, ಚಟ್ನಿ ಐತಿ.
ಹಾಂ ಹ್ಞೂ ಹ್ಞೂ ನಾನು ಎಲ್ಲ ಕಟ್ಕೊಂಬಂದೀನಿ.
ಹ್ಞೂ ಮತ್ತೆಲ್ಲ ಕಟ್ಕೊಂಬಂದು ಈಗೇನು ಊಟಕ್ಕೆ?
ಎರಡಂದ್ರೆ ಎರಡು ರೊಟ್ಟಿ ಇದ್ವು ಹಸಿರ್ದೇವಿ, ನಿನಗೆ ಎರಡು ಅಕ್ಕಿಗೆ ಎರಡು, ಮೂರು ಮುಟ್ಟಿಗೆ ಕರ್ಚಿಕಾಯಿ ಇನ್ನೂ ಬುಡಕಿದ್ವು ಅಂತ
ಹ್ಞೂ ಎಲ್ಲ ಮೂರು ಹಂಗವು.
ಹ್ಞೂ.
ಉಳ್ಕೊಂಡವು.
ಏ ಏನು ಮಾಡಕತ್ತ ನೀವು? ಎಲ್ಲದನ? ಏನು ಬೇಕು? ಬಿಸ್ಕೆಟ ತಗೋ, ಅಲ್ಲೇ ಇದ್ದು.
ಅಲ್ಲಿ ಬಿಸಿ ಮಾಡ್ಯಾಳ.
ಹಾಂ.
ಮಾಡಿ ಬಾಯ್ ತೆಗೆದು ಹಗಟ್ಟವಳು.
ಹ್ಞೂ.
ಏನು ಹುಡುಗಿ ಆಕಿ ಹಗ್ಗ ನೀನ.
ಹಂಗಾಗಿ ನಾನು ಚಪ್ಪಲಿ ಎಲ್ಲಿ ಬಿಟ್ಟು? ನಾನು ಕಾಲು ಜುನು ಜುನು ಅಂತ.
ಅಲ್ಲಿ ಒಳಗದ ನೋಡು.
ರೂಮ್ನಾಗ ಅದಾವಲ್ಲ.
ಹ್ಞೂ, ಏನು ಹುಡುಕ್ತಾನಿವ?
ಬಿಸ್ಕೆಟ್ ಅಂತ ಬೇ ಎತ್ತು ಇರು ಬಂದೆ. ಚಪ್ಪಲ್ ಇಲ್ದ ಇರೋಕ್ಕಾಗಲ್ಲ, ಚಳಿ ಬೇರೆ ಭಾಳ ಐತಿ ಇವತ್ತು. ನಾವೇ ಎದ್ದೇಳುವ, ಎದ್ದೇಳ್ತೀಯಾ? ನವ್ಯ ಎದ್ದೇಳ್ತೀಯವ ನವಕ್ಕ?
ಸುಳ್ಳು ಹೇಳ್ತಿದ್ದಿ ಬಾಡೆ.
ಏನಂತ?
ಇಚ್ಚಿ ಹೋದ್ ನಾನು.
ಬಿಸ್ಕೆಟ್ ತಗೊಂಡೆ?
ಇಲ್ಲ.
ಯಾಕೆ? ಕೇಕ್ ಅಂತ ಕೇಕ್ ತಂದಿಯೇನ?
ದುಂಡ.
ಬಿಡು, ಬಾರಿಸ್ಬೇಡ. ಹೌದಾ, ಬರೀ ಬಾರ್ಸದ ನೋಡಿ ಒಂದು ಕೆಲಸ ಮನ್ಯಾಗ.
ಮುಂಜಾನೆ ಒಂದು ತಾಡು ತಗೊಂಡನ ಪ್ಲಾಸ್ಟಿಕ್.
ಹಾಂ, ಏನು ಸಿಗ್ಲಿಲ್ಲ ಅಂದ್ರೆ ಹೊಟ್ಟಿಗೆ ಬಾರಿಸ್ಕೊಂತಾನ.
ಯಾರು ಚಮಚ ತಗೊಂಡನ, ಅಜ್ಜಿ ಇದನ್ನ ಕಟ್ಟಿ ಬಾರ್ಸಕ್ ಕೊಡು ನನಗಂತ.
ಹ್ಞೂ ಹಾಂ
ಏನು ತಿಂದೇಳ ಹಗ ತಂದೈತಿ ಹೊಳ್ಳಿ.
ಹಾಂ.
ಅಂದ್ರೆ ಹಿಂಗದಾರ.
ಏನು ತಗೊಂಡೋಗಿದ್ದ?
ಅದು ಏನ ಅಂದೆಲ್ಲ ಅನ್ನ ಏನಾನ ಈಗ ಅಂದೆಲ್ಲ ಹ್ಞೂ ಹ್ಞೂ ಅದನ್ನ ತಗೊಂಡು ಹೊಳ್ಳಿ ತಂದ.
ಏನು ಫ್ರೈಡ್ ರೈಸ್ ಮಾಡಿದ್ಲ ನಾಕಿನ? ಹಾಂ, ಬಾ ನೋಡು, ಇದು ಸೀರೆ ಎಷ್ಟು ಚಂದ ಐತಿ ಅವ್ವ, ಏನೂ ಆಗಿಲ್ಲ.
ಹ್ಞೂ, ಯಾವ ದಿನದ್ದವ?
ಹಾಂ, ಮಸ್ತ್ ಐತಿ ಸೀರೆ.
ಸೀಟಿನ ಮನೆಗಿದ್ದ ತಂದಿದ್ದು ಅದಲ್ಲ.
ಹಾಂ ಹ್ಞೂ. ಆ ಮದುವೆ ಆಗಿ ಒಂದು 3 ವರ್ಷನ 4 ವರ್ಷ ಆಗಿತ್ತು.
ಹ್ಞೂ.
ಒಂದು 10-15 ವರ್ಷದ ಸೀರೆ ಅವದು.
ಹಾಂ
15 ವರ್ಷದ ಸೀರೆ.
ಹ್ಞೂ, ಊಟ ಇಲ್ಲ ಜಾಸ್ತಿ.
ಇನ್ನು ಅದೇ ಇಲ್ಲಿಗೆ ಬಂದಾಗ ಆಟ ಉಟ್ಕೊತೀಯನ?
ಇಲ್ಲಿ ಬಂದಾಗ ಈಕಿ ಲಗ್ನಕ್ಕೆ ಹೋದಾಗ ಹುಟ್ಟಿದ್ದೆ.
ಹಾಂ ಹಾಂ, ಅಲ್ಲಿ ಊರಾಗ ಲಗ್ನಕ್ಕೆ ಟೈಟ್ ಆಗೈತಲ್ಲ ಬ್ಲೌಸ್.
ಹ್ಞೂ, ಒಂದು ಸ್ವಲ್ಪ ಹೊಲಿಗೆ ಬಿಚ್ಕೊಡವ, ನಂಗೆ ಬಿಚ್ಚಕ್ಕೆ ಬರಲ್ಲ.
ಹ್ಞೂ. ಏನು ಬಾಕ್ಸ್ ತೊಗೊಂಬಂದಾಳ, ಏನೇನೋ ತಂದಾಳ ನಮ್ಮವ್ವ. ಅಲ್ಲೋಡ ಅವನ್ನ ಇರ್ಲ ಎತ್ತು
ತಡಿಯಪ್ಪ. ಏ ಇರವ, ತಡ್ಕೋಬೇಕು.
ಬಿಚ್ಚ ಮಟ್ಟ ತಡಿ, ಕೊಡ್ತಾಳ.
ಯಪ್ಪ ಯಪ್ಪ, ಸುಮ್ಮನದು.
ಏನದ?
ಚಪಾತಿ ಹೆಸ್ರು ಕಾಳು ಪಲ್ಯ ಈಗ ಬಿಸಿ.
ಅವ್ನು ಯಾಕೆ ತರಕ್ಕೆ ಹೋಗಿದ್ದಿ? ಮನ್ಯಾಗ ಮಾಡಲ್ಲ ನೀ ಇಲ್ಲಿ ಕಾಳು ಪಲ್ಯ?
ಅಯ್ಯ ಮತ್ತೆ ಮಾಡಿದ್ರೆ ತಿನ್ನಕ್ಕಂತ ಮಾಡ್ಕೊಂಬಿದ್ದೆ.
ಹಾಂ, ಇತ್ಲಾಗಿಡು ಎಲ್ಲ ತಂದಿದ್ದು.
ಬಸ್ನ್ಯಾಗ ವಾಂತಾಗ ತಂದು ತಿನ್ನಲಿಲ್ಲ. ಹ್ಞೂ, ಈಗ ಒಂದು ನನಗೆ ತಿನ್ನಕ್ಕೆ ತಂದಿದ್ದೆ.
ಏನದ? ಬ್ರೆಡ್, ಕೇಕು.
ಬ್ರೆಡ್.
ಇವ್ರಿಗೆ ಕೊಟ್ಟಿಲ್ಲನ ಅಲ್ಲಿ ಮನ್ಯಾಗ?
ಅವ್ರಿಗೆ ಕೊಟ್ಟೀನಿ.
ಮತ್ತು ಇಲ್ಲಿ ನಮ್ಮ ನವ್ಯ ನಮಿತ ಅಂತ ತೊಗೊಳಕತ್ತನವ.
ಇವ ನೋಡು, ಶಾಲೆಗಿದ್ದ ಬಂದಾನ.
ಹಾಂ, ಈಗ ನಮ್ಮ ನಮಿತನ ಬಂದ್ಬಿಟ್ಲೆ ನನಗೆ ಕೇಕ್ ಅಂತಾಳ
ಹ್ಞೂ, ಇಲ್ಲ ನೀ ಬ್ರೆಡ್ ತಿನ್ನು, ನಿಮ್ಮ ಮನ್ಯಾಗ ಅದಾವ ತಿನ್ನು, ತಗೋ.
ನೋಡ್ರಿ. ಡಾನಿ ತಂದಾಳ.
ಹ್ಞೂ, ತಗೋ.
ಇಂಥವು ತಂದಿ ಅಲ್ವಿ ಈ ಸಲ?
ಅಯ್ಯ ತುಕ್ಕ ಮಾಡಿಟ್ಟಾಳ ಅವ ತರ್ತಿ ಅಂತ ತರ್ತಿ.
ಪ್ಯಾಕ್ ಮಾಡಿದ್ದು ತಂದು, ಲೂಸ್ ತರಬೇಕಾಗಿತ್ತು.
ಹ್ಞೂ
ಘಾಟೆ ಇವು ಘಾಟೆ ಮಸ್ತ್ ಇರ್ತಾವೆ ಫ್ರೆಂಡ್ಸ್.
ಹ್ಞೂ, ಹಾಂ,
ನಮ್ಮ ಗದಗಿನ ಘಾಟೆ ಇವು. ನಾವು ಘಾಟೆ ಅಂತೀವಿ ಇದಕ್ಕೆ, ನೀವೇನಂತೀರಿ ನೋಡಿರಿ.
6 ತಂದೀನಿ, ನಿಮಗೆ 3 ಅವ್ರಿಗೆ 3.
ಹ್ಞೂ.
ಹ್ಞೂ ತಗೋ, ಇದು ತಗೋ. ಅಲ್ಲ ಅಕ್ಕಗ
ತಿನ್ಲಿ ಬಿಡು, ಕವರ್ಗೆ ಹಾಕಿಟ್ಬಿಡು.
ತಮ್ಮ ಮನ್ಯಾಗ ಏನು ತಿನ್ನಲ್ಲ ನೋಡಿದು.
ಬ್ರೆಡ್ ನಾ ಇಲ್ಲಿ ಬ್ರೆಡ್ ತರಿಸ್ತಿದ್ದಿಲ್ಲ ನಾನು.
ಏನಾತು ಬಿಡು.
ಅವ್ರಿಗೆ ಒಂದು ಬ್ರೆಡ್ಡನ.
ಹ್ಞೂ ಅವ್ರಿಗೆ ಒಂದು ಬ್ರೆಡ್. ಅವ್ರು ನಿನ್ಗೆ ಹೆಂಗೆ ತಂದು ನಂಗೆ ಅವ್ರಿಗೆ.
ರೊಟ್ಟಿ ಎಲ್ಲ ಮುರಿದು ಪುಡಿ ಪುಡಿ ಆದ್ವಾ?
ಇವನು ಈ ಬಾಕ್ಸ್ ಕೊಟ್ಟನಂತ ಆವಾಗ ತಂದಿದ್ನಲ್ಲ ಅದ ಬಾಕ್ಸ ಮನ್ಯಾಗ ಹಾಗ ಇಟ್ಟಿದ್ದೆ ಅದನ್ನು.
ಹ್ಞೂ ಹ್ಞೂ ಖಾರ ರೊಟ್ಟಿ.
ಎರಡವ ರೊಟ್ಟಿ. ಏ ಕರ್ಚಿಕಾಯಿನ ಮುರಿದು ಮುಟ್ಟಿಗೆ ಆಗ್ಯವ್ವ.
ಕರ್ಚಿಕಾಯಿನೂ ಮಾಡ್ಕೊಂಬಂದಿದ್ದೇನ?
ಹ್ಞೂ ಇಲ್ಲೋಡು
ಅಯ್ಯೋ, ನಾನು ಮೊನ್ನೆ ಒಬ್ಬರು ಕರ್ಚಿಕಾಯಿ ಮಾಡಿಕೊಡಕ್ಕೆ ಹೇಳಿದ್ರ 20 50 ಮಾಡಿ ಅಂತ ಬಾಕ್ಸ್ನಾಗ ಹಾಕಿ ಪ್ಯಾಕ್ ಮಾಡಿ ಕಳ್ಸೀನಿ.
ಗಂಗಾ ತುಂಬ ಅಂದ ಅಲ್ವೇ ಹ್ಞೂ ಹ್ಞೂ ಇಲ್ಲಿನ ಹಂಗಾಗಿ ನೋಡಿ ಈಗ ಇಲ್ಲ
ಪುಡಿ ಪುಡಿ ಆಗ್ಬಿಟ್ಟವು ಮುರಿದು. ಹ್ಞೂ ಹೌದು.
ಈಗ
ಹ್ಞೂ ಮಾಡಿದ್ವಿ ನಾವು ಸುಮ್ಮನೆ. ಹಾಂ, ಏನಪ್ಪ ತಿಂದೆ ಕೇಕು?
ಇಲ್ಲ,
ತಿನ್ನು ಮತ್ತೆ, ತಿನ್ನೋರ್ಗತನೇ ಇಸ್ಕೊತೀವಿ ನಾನು.
ನಾನು
ಸುಮ್ಮನೆ
ಹ್ಞೂ ಈಗ ಅದು.
ತಿಂತೀನಿ, ಇದು ತಿಂತೀನಿ ನಾನು.
ಗಂಗಾ ಕೊಡ್ಬೇಕು, ಗಂಗಾ ಹಾಕಿ ಬೀಜ ಅದು ನೋಡಿ ಉಕ್ಕಿನ ಇಷ್ಟು ಎಲ್ಲ ಮುರಿದು ಮುಟ್ಟಿಗೆ.
ಹ್ಞೂ ಹಾಂ, ಯಾವಾಗ ಮಾಡಿದ್ದೆ ಇವನು?
ಮಾಡಿದ್ ನೀವು ಒಬ್ಬೇಕೆ ಮಾಡೀನಿ ನೋಡಿ, ಒಬ್ಬೇಕೆ ಯಾರನ್ನೂ ಕರ್ಕೊಂಡಿಲ್ಲ.
ಒಬ್ಬಕ್ಕೆ ಎಷ್ಟು ಮಾಡಿದ್ದೆ ಟೋಟಲ್?
ಟೋಟಲ್ ಒಂದು 70.
70?
ಹ್ಞೂ ಒಬ್ಬೇಕೆ ಒಂದೇ ದಿನ
70 ಒಬ್ಬಕ್ಕೆ ಮಾಡಿದ್ದೆ? ಅಯ್ಯಯ್ಯಯ್ಯ. ಹ್ಞೂ ಅಂಬಾಡಿಯಲ್ಲಿ ಇಲ್ಲಿವನು ಊರನು?
ನಮ್ಮೂರನು.
ಹ್ಞೂ
ಈಗ ರೊಟ್ಟಿವ ಎರಡು ಐದು, ಅಕ್ಕಿಗೆ ಎರಡು ನಿನಗೆ ಎರಡು ಮಾಡ್ಬೇಕಂದ್ರೆ ಟೈಮ ಇದ್ದಿಲ್ಲವ.
ಇರಲಿ ಬಿಡು. ಹ್ಞೂ
ಹಾಂ ಇವು ಶೇಂಗದ ಕಾಳು ಹಾಕಿ ಸುಮ್ಮರಿ.
ಹ್ಞೂ
ಹಾಂ
ಕೇಕ್ ಕೊಡು,
ಹಾಂ ಮತ್ತೆ ಕೇಕ್ ಅಂತಾರ ನೀ ಏನಂತಾರ ಅದಕ್ಕೆ?
ಕೊಟ್ಟಿದ್ಲಲ್ಲ, ಕೊಟ್ಟಿದ್ಲಲ್ಲ,
ಕೇಕ್ ಕೊಡು,
ಕೊಡ್ಬೆ. ಹ್ಞೂ ತ.
ಓಪನ್ ಮಾಡ್ಕೊಡು.
ಉಯ್ಯೇ ಸುಬ್ಬ, ಓಪನ್ ಮಾಡಿಕೊಡು ಅಂತ. ಓಪನ್ ಮಾಡ್ಕೊಳಕ್ಕಾಗಲ್ಲ ನಿಂಗೆ? ಹಾಂ.
ಹಂಗಾರ ಅಲ್ಲಿದು ಎರಡು ಕೇಕ್ ಇಲ್ಲೇ ತೊಗೊಂಬರ್ತೀನಿ ನಾಳೆ.
ಹ್ಞೂ ಹ್ಞೂ
ಹಾಂಪ ಹಿಂಗೆ ಕಡ್ಕೊಂಡು ತಿನ್ಬೇಕು. ಮಂದಿ ಮಕ್ಳು ಕಪ ಕಪ ತಿಂತಾವು ತಂದು ಗುಟ್ಲೆ.
ಹೌದಾ? ಆಯ್ತು,
ಅವಳು ನೋಡಿ ಇವಳು ಸುಚ್ಚಿ ಅವು
ಚೆನ್ನಾಗೈತಾ? ಯಾರು ತಂದಾರ? ಬಸಮ್ಮಜ್ಜಿ ಅಂತ, ಬರೇ ಅಜ್ಜಿ ಅಲ್ಲ.
ಇದು
ಚಟ್ನಿ ಇಸು ಮರಿ ನಿಮಗೆ ಇಸು ಅಕ್ಕಿಗೆ.
ನಾನು ತಿಂತೀನಿ.
ಹ್ಞೂ
ಹ್ಞೂ ತಗೋ.
ಚಳಿ ಭಾಳ ಐತಿನ ಅಲ್ಲಿ ಊರಾಗ?
ಅಯ್ಯೋ ಯವ್ವ, ಇಲ್ಲಿಕ್ಕಿಂತ ಜಾಸ್ತಿ.
ಇಲ್ಲಿಕ್ಕಿಂತನೇನು? ಹೌದಾ?
ಹ್ಞೂ
ಅವ್ನ ಡಬ್ಬ್ಯಾಗ ಹಾಕಿಟ್ಬಿಡ್ತೀನಿ ಇರು, ತಾಟ್ನಾಗ ಇಟ್ರೆ ಇದಾಕ್ಕವು, ಹುಳ ಪಳ ಕುಂದಿರ್ತಾವೆ.
ಹ್ಞೂ ಹ್ಞೂ ಕವರ್ನಾಗ ಹಾಕಿಡ ಹಂಗಾರ.
ಹ್ಞೂ
ಹೆಸರು ಕಾಳು ಪಲ್ಯ ಬಿಸಿ ಮಾಡಿ ಇನ್ನೊಂಚೂರು ಬಿಸಿ ಮಾಡಿ ಹಾಗ ಬಾಯಿ ತೆಗ್ದಿಟ್ಟಾಳ. ಇದು ಒಂಚೂರು ದೇವು ಮೊನ್ನೆ ಇದಕ್ಕೆ ಹೋಗಿದ್ರಲ್ಲ ಮಾರಂಬೀಡಿಗೆ,
ಎದಕ್ಕೆ? ಮಾರಂಬಿಡ?
ಮಾರಂಬೀಡು ದೇವ್ರಿಗೆ.
ಹ್ಞೂ, ಅದೇ ಇಲ್ಲ.
ಮಾರಂಬೀಡು ಹೋಗಿದ್ವಲ್ಲ ನಾನು, ಮಾದೇವಿ, ನೀನ, ಇದ್ರಾಗ ಹಾಸ್ಟೆಲಾಗ ಇದ್ದಾಗ.
ಯಾವ ಊರ ಕಡೆ ಬರ್ತದೆ ಮಾರಂಬಿಡ?
ಚಪಾತಿ ಇಲ್ಲೇ ತಂದು ನೋಡಿ ಇಸು, ಅಲ್ಲಿ ಬಿಡಲೇ ಇಲ್ಲ ಅಕ್ಕಿಗೆ ಹೇಳು.
ಬಿಡ್ಬೇಕಿಲ್ಲ,
ಹಂಗೆ ನೆನಪಾಗಿ ತಂದೆ.
ತೊಗೊಂಡವ್ರು ರಾತ್ರಿ ತಿಂತಾರ.
ಹ್ಞೂ,
ಆಕಿನ ಬಿಸಿ ಮಾಡ್ತಾಳೆ ಚಪಾತಿಗೆ.
ಏನು ಮಾಡ್ತಾಳೆ ಯಾರಿಗೆ ಗೊತ್ತು.
ಮಕ್ಕೊಂಡಿದ್ಲನ ಆಕಿನ?
ಸುಸ್ತು ಅದು ಬಂದೈತಿ, ಅದಕ್ಕೆ ಮಕ್ಕೊಂಡ.
ಹ್ಞೂ
ಅವನು ಅದು ತಿಂತಿದ್ನ ಏನ ರಾತ್ರಿ ತಿಂದ್ರ ಆತ್ ಬಿಡು.
ಹ್ಞೂ ಅಷ್ಟೆ. ನಮ್ಮ ಮನ್ಯಾಗ ನೀನು ರಾತ್ರಿ ರೊಟ್ಟಿ ಮಾಡಿದ್ದೆ, ಒಂದು 2-3 ರೊಟ್ಟಿ ಅದಾವು, ಕಾಳು ಪಲ್ಯ ಐತಿ.
ಹ್ಞೂ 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 ತಿನ್ನನ್ರಿ ಈಗ.
ಹ್ಞೂ ನೋಡಿರಿ ಫ್ರೆಂಡ್ಸ್, ಇಷ್ಟು ತಂದಾಳ ಇವ. ಈ ಸಲ ಇನ್ನೂ ಕಡಿಮೆ, ಪ್ರತಿ ಸಲ ಜಾಸ್ತಿ ತರ್ತಿದ್ಲು, ಈ ಸಲ ಟೈಮ್ ಇಲ್ಲ ಅಂಥೇಳಿ ಇಷ್ಟ ತಂದಾಳ.
ಹಂಗಾಗಿ ಎದಿ ಮ್ಯಾಗ ಫೋನ್ ಹಚ್ಚಾರ
ಹ್ಞೂ ಸ್ವಲ್ಪ ತಂದಾರ, ಪರವಾಗಿಲ್ಲ, ಎಷ್ಟರ ಯಾಕಾಗಲಿ ತಂದಾಟ.
ನನಗೇನು ಬರೇ ಅರ್ಬಿ ಬೇ ಅಲ್ಲಬೇ ಮಂದಿ ಓಣ್ಯಾಗ ಹಂಗ ಅಷ್ಟು ದೂರ ಹೆಂಗೆ ಹೋಯ್ತೇವ ಹೆಂಗೆ ಹೋಯ್ತೇವ ಅಂತಾವು.
ಆಕಿಗೆ ಆಕಿಗೆ ಎಷ್ಟಾಗುತ್ತೆ ಅಷ್ಟು ತಂದಾಳ. ಹ್ಞೂ
ಏನು ಹೊಟ್ಟೆ ಕಿಚ್ಚಿನ ಮಂದಿ ಸಿರ್ದೆ.
ಹಂಗೆ ಮಂದಿ ಚಂದಾಗಿದ್ರು ಅನ್ಕೊಂತಾರ, ಚಂದಾಗಿಲ್ಲ ಅಂದ್ರೂ ಅನ್ಕೊಂತಾರ.
ಹ್ಞೂ ಅನ್ಕೊಂತಾರ.
ಹೆಂಗಿದ್ರು ಸಮಾಧಾನ ಇರಲ್ಲ, ಹ್ಞೂ ಅನ್ಕೊಂತ ಹೋಗ್ಬಿಡ್ಬೇಕು ಮಂದಿ ಕೊಟ್ಟಾಗ, ಹೌದಿಲ್ಲ?
ಹ್ಞೂ
ಹ್ಞೂ ಎಲ್ಲದಕ್ಕೂ ಹ್ಞೂ ಅನ್ನೋದು ಒಂದು ಕಲಿಬೇಕು ನೋಡಿ.
ಹೌದು,
ಹ್ಞೂ ರವ ನೀವ ದೊಡ್ಡವ್ರು ಅಂದ್ಬಿಡ್ಬೇಕು.
ಹೊಟ್ಟೆ ಕಿಚ್ಚು.
ಹಾಂ, ಇವ್ ನೋಡು, ಕೇಕ್ ಬಿಟ್ಟ ಅವ್ನು ತಿಂತಾನೆ ಈಗ ಸುಮಾರಿನ.
ಸುಮಾರು ತಿಂತೀಯಾ?
ಸ್ಕೂಲ್ಗೆ ಹೋಯ್ದೇನಿ ಆತು?
ತಿನ್ನು. ಅಯ್ಯ ಹೋಗಿದ್ ನಾವು ಜಸ್ಟ್ ಈಗ ಬಂದಾನ.
ಆಯ್ತು, ಹೌದಾ?
ಬಂದಾನ, ಡ್ರೆಸ್ ಕಳ್ದಾನ ಬಂದ.
ಹ್ಞೂ ಇಲ್ಲಿಗೆ ಬರೋದಂದ್ರೆ ಭಾಳ ಖುಷಿ ಅವಂಗ.
ಹ್ಞೂ ಸ್ವಲ್ಪ ಸ್ವಲ್ಪ ತಿನ್ನು ಅಪ್ಪಾಜಿ,
ಬೀಳಿಸ್ತಾನೆ ನೋಡು. ಚೇರ್ ಮ್ಯಾಗ ಕುತ್ಕೊಂಡು ತಿನ್ನ. ಎಲ್ಲಿ ಹಾಕಿದಿ? ಅಲ್ಲಿ ನೋಡು, ಅಕ್ಕಿ ನೋಡಲ್ಲೇ ಎದ್ದು ನೋಡಾಕತ್ತಾಳ ಹೊರ್ಗ.
ಕರ್ಕೊಂಬಾಬೆ.
ಚಳಿ ಐತಿ ಬಿಡ ಯವ್ವ ಹೊರ್ಗ,
ಸಾಕು ಸಾಕು
ಜುನು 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 ಅಂತೈತಿ. ಬೆಚ್ಚ ಮಕ್ಕೊಲ್ಲೆ ಅಂತ ಮನಗಿಸಿದ್ದೆ ಗುಳ್ಗೆ ಹಾಕಿ.
ತಿನ್ನವ ಅಂದೆ. ನಾವು ಅಲ್ಲಿವ ಏನೂ ಅಲ್ಲಿ ಅಂದ್ಲು.
ಹಾಂ,
ಅದನ್ನ ಬರೀ ಅದನ್ನ ತಿನ್ನ ಎಲ್ಲ ಇದ್ರಂಗೆ ತೆಗೆದಿಟ್ಟು ಬಂದೆ.
ಏನು? ಹ್ಞೂ
ಅಲ್ಲೇ ಬ್ಯಾರೆ ಬೇರೆನ ತಂದೀನಿ.
ಹ್ಞೂ ಉಣ್ತೀಯ ಈಗ ಅನ್ನಕ್ಕಿಡ್ಲ ಬಿಸಿ ಅನ್ನ?
ಹ್ಞೂ ಇಡು ಹೊಟ್ಟೆ ಸರ್. ಹ್ಞೂ ಹ್ಞೂ
ನೀನು ಉಣ್ತೀಯಾ? ನಿನಗೆ ಬ್ಯಾಡ ಬಿಡು, ನಿನಗೆ ಅಂಥದ್ದಾದ್ರೆ ಬೇಕು ನಿನಗೆ. ಎಷ್ಟು ಚಂದ ಹೇಳ್ತಾನ ನೋಡಿ, ನನಗೆ ಬ್ಯಾಡ ಅನ್ನ ಅಂತಂದು.
ಈಗಂತ ನಸಿನಾಗ ಬಾಯ್ ಅಜ್ಜಿ ನಸ್ಸಗೈತಿ ಕುಂದ್ರ.
ಹಾಂ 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 ಹ್ಞೂ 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 ಹೌದಾ?
ನಾವಿತ್ತ ಫೋನ್ ಹಚ್ಚಿದ್ಲಲ್ಲ ಅಜ್ಜಿ, ಯಾರು ಕರ್ಕೊಂಬಂದ್ರು, ಯಾರು ಬಂದಿದ್ರು, ಬಂದ್ಬಿಟ್ಟೆ ಪರವಾಗಿಲ್ಲ ಬಿಡು ಅಜ್ಜಿ ಅಂತಾನ. ಅವಾಗನ ಎದ್ದಾನ
ಹ್ಞೂ ಬಸಮ್ಮಜ್ಜಿಗೆ ಫೋನ್ ಹಚ್ಕೊಡು ಅಂದ ಮೊನ್ನೆ ನನಗೆ.
ನೋಡು.
ಎದಕ್ಕೆ ಅಂದ್ರೆ ನಂಗೆ ಇಷ್ಟ, ನಂಗೆ ಇಷ್ಟ ಅಂದ.
ಮಮ್ಮಿ ಟೂ ಅಂತ,
ಮಮ್ಮಿ.
ಮಮ್ಮಿ ಜೊತೆ ಟೂ ಅಂತ, ನೀನು ಇಷ್ಟ ಅಂತ.
ಹಾಂ.
ಇಷ್ಟ ಅಂದ್ರೆ ಇಷ್ಟ.
ಮಮ್ಮಿ ಟೂ ಇಲ್ಲ.
ಯಾಕ ಮಮ್ಮಿ ಯಾಕೆ ಟೂ ಬಿಡ್ತಿದ್ದಿ? ಆಕಿ ಎಲ್ಲ ಮಾಡ್ತಾ ಇಲ್ಲ ನಿನಗೆ? ತಿನ್ನಿಸಿ ಉಣಿಸಿ ದೊಡ್ಡವನ್ ಮಾಡ್ಯ.
ಅಲ್ವೇ, ಇವತ್ತು ಈ ಡ್ರೆಸ್ ಕಳೆದು ನೀ ಅಮ್ಮ ಅಜ್ಜಿ ತಿನ್ನಿಸ್ತಾಳ, ಈ ಡ್ರೆಸ್ ಕಳಿ ಅಂತ ಹಾಕಿ ಟೈಮ್ ಆಗುತ್ತಾ ಅಂತ ಹಾಕಿ ಮಾಡಿ ಆ ಹುಡುಗ ತಿನ್ನೋ ಮಟ್ಟ ತಡ್ಕೊಳ, ಹೊರಗೆ ಒಂದು ತಾಸು ನಿಂದ್ರಿಸಿಂದು.
ಹ್ಞೂ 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 ಹ್ಞೂ
ಹಾಂ. ತಿನ್ಸಿಂದ ಬಾಯಿ ತೊಳೆದು ನೀರು ಕುಡಿಸಿ ಚಹಾ ಕುಡಿಸಿ ಕಳಿಸ್ತಾರಿಲ್ಲ, ಹಗ ಕಳಿಸಿಲ್ಲ ನೋಡಿ ಚಾ ಇಲ್ದ.
ಹ್ಞೂ. ಹೌದಾ? ಚಹಾ ಕುಡಿತಾನವ?
ಒಂದು ಗುಡಿ ಚಹಾ ಕುಡಿಸ್ಲಿಲ್ಲ.
ಕೇಳಿಬಿಟ್ಟು ಮಾಡಿಸ್ಕೊತಾನ. ಚಹಾ ಮಾಡಿಕೊಡಿ, ಕಾಫಿ ಮಾಡಿಕೊಡಿ ಅಂತಾನ. ಡ್ಯಾನ್ಸ್ ನೋಡಿ, ಡ್ಯಾನ್ಸ್ ಹೆಂಗೈತಿ?
ನಂಗೆ
ಖುಷಿನಾ ಅಜ್ಜಿ ಬಂದ್ಲಲ್ಲ?
ಹೇಳ ಹೇಳಂತ.
ಹಾಂ, ಖುಷಿನಾ ನಿಂಗೆ? ಹೌದಾ? ಅಜ್ಜಿ ಬಂದಿದ್ದು ಖುಷಿಯೇನಾ? ಹ್ಞೂ, ಕರ್ಕೊಂಡು ಅಡ್ಡಾಡ್ತಾವಲ್ಲ ಆ ಕಡೆ ಈ ಕಡೆ.
ಅಲ್ಲೋಡ ಅಲ್ಲಿ ಒಪ್ಪರನ್ನ ನಿಧಾನ ನಿಧಾನ ತಿನ್ಬೇಕು.
ಏಯ್ ತೆಗಿ, ಹಂಗೆ ಇಟ್ಕೋಬಾರ್ದು, ಕುತ್ತಿಗೆ ಬೀಳ್ತೈತಿ ಎತ್ತು.
ಅದು ಇದು ಕೇಕು ಇಟೀಟ ತಿನ್ಬೇಕು ಪಾಪ, ಹಿಂಗ ತಿಂತೈತೆ ನನ್ನಂಗೆ ಮಾಡುತ್ತ.
ಚೂರು ಚೂರ ಇಟ್ಕೋಬೇಕು. ಹ್ಞೂ, ಇಂಥ ತಿಂತಾನ ಊಟ ಆದ್ರೆ ಒಲ್ಲೆ ನಂಗೆ ಹೊಟ್ಟೆ ತುಂಬೈತೆ ಅಂತ ಹೊಟ್ಟೆ ತೋರಿಸ್ತಾನ.
ಅವರಪ್ಪ ಇದಕ್ಕೆ ಹಾಕಿದ ಅದನ್ನು ಕಸದ ಬುಟ್ಟಿಗೆ.
ಎದಕ್ಕೆ? ಏನು ತಂದ ಊಟದ್ದನ?
ಹ್ಞೂ, ಬೆಳಿಗ್ಗೆ ಕೊಟ್ಟು ಕಳ್ಸಿದ್ಲಲ್ಲ ಅದನ್ನು.
ಹಾಂ ಹ್ಞೂ, ಆಯಿತು. ನಾನು ಜಳಕ ಮಾಡಬೇಕು, ಅನ್ನಕ್ಕಿಟ್ಟು ಜಳಕ ಮಾಡ್ತೀನಿ.
ಹ್ಞೂ ಹ್ಞೂ ನೀವು ಇದ್ರಾಗ ಎದ್ರಾಗ ಇಡ್ತೀನಿ ನೋಡು, ತುಂಬ ಡಬ್ಬಿ
ನೀರು ಕದ ಎಲ್ಲ ಎತ್ತಿ ಹಂಗೆ ಇಡೋದ. ಒಂದು ಅವನು ಅಷ್ಟೇ ಒಂದು ಬಾಕ್ಸಿಗೆ ಹಾಕಿಡೋದು.
ಡಬ್ಬಿ ತಾಗಿಡ್ತೀನಿ.
ಹ್ಞೂ, ಕೊಡ್ತೀನಿ ರೀ.
ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ಅಜ್ಜಿ ಊಟ ಮಾಡಕ್ತಾರ. ಏನು ಮಾಡಕತ್ತಿ?
ಒಂದು ಸ್ವಲ್ಪ ನೀರು ಕುಡಿ,
ನೀರು ಕುಡಿಬೆ.
ಬಿಸಿನೀರು.
ರೊಟ್ಟಿ,
ಚಪಾತಿ ರೊಟ್ಟಿ ಎಲ್ಲೈತಿ?
ಸಾರಿ, ಚಪಾತಿ.
ಅಕ್ಕಿನ ತಂದಿ ಚಪಾತಿ.
ಹೆಸರು ಕಾಳು, ಟಮಾಟಿ ಚಟ್ನಿ, ಶೇಂಗಾ ಚಟ್ನಿ.
ಚಟ್ನಿ ಹೆಂಗೈತಿ? ಟಮಾಟಿ ಹ್ಞೂ, ನೀನು ರಾತ್ರಿ ಮಾಡಿದ್ದೆ.
ಮಸ್ತ್ ಆಗೈತಿ, ಚಲೋ ಆಗೈತಿ. ಹ್ಞೂ, ಚೆನ್ನಾಗೈತಿ. ಹ್ಞೂ,
ಸ್ವಲ್ಪ ಬೆಲ್ಲ ಹಾಕಕ್ಕೆ ನೆನಪಾರ್ಬಿಟ್ಟೆ.
ಚಲೋ ಆಗೈತಿ.
ಚಲೋ ಆಗೈತಲ್ಲ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಶೇಂಗಾ ಹಾಕಿನಲ್ಲ, ಇದು ಚಲೋ ಆಗೈತಿ. ಬೆಲ್ಲ ಹಾಕಿಲ್ಲ ಅಂದ್ರೆ ನಡೀತೈತಿ.
ಲವ್.
ಎತ್ತು ತಿನ್ ಬಾ ಬಾ.
ಇಲ್ಲ, ಆಕಿ ನೀರು ಕುಡಿಯೋಕೆ ಹೆಂಗೆ ಮಾಡ್ತಾಳೆ? ಹುಷಾರಿಲ್ಲ ಅಂದ್ರೆ ಬಾಯ ತೆಗಿಯಲ್ಲ, ನೀರು ಕುಡಿಯೋಕೆ ಬಾಯಿ ತೆಗಿಯಲ್ಲ. ಫ್ರೆಂಡ್ಸ್ ನೋಡ್ರಿ, ಚಾ ಕಿಟ್ಟಿನೀಗ. ಚಾ ಆಯಿತು.
ಇನ್ನು ಇದು ಟೈಮ್ ಆಗಿಲ್ಲ ಬಿಡು.
ಪಾತ್ರೆ ಎಲ್ಲ ತೊಳೆದೆ, ಎಲ್ಲ ತೆಗೆದಿಟ್ಟು ಊಟ ಆಯ್ತಾ ಎಲ್ಲರದು? ಊಟ ಆದಮೇಲೆ ಎಲ್ಲ ತೊಳೆದಿಟ್ಟಿನಿ. ಈಗ ಮತ್ತೆ ಕಾಫಿ ಚಾದು ಅಕ್ಕವು ಆ ಒಂದೆರಡು ತೊಳೆದು ಕಸ ಗುಡಿಸ್ಬೇಕಂದೆ. ಚಹಾ ಕುಡಿಯಕತ್ತಾರ, ಇದು ಕಾಫಿ ಕುಡಿಯಕತ್ತಾರ ಇವರು. ಅದಕ್ಕೆ ಕಾಫಿ ಚಲೋ ಆಗೈತೆ.
ಹ್ಞೂ, ಮಸ್ತ್ ಸ್ಟ್ರಾಂಗ್ ಸ್ಟ್ರಾಂಗ್ ಆಗೈತೆ, ಚೆನ್ನಾಗಾಗೈತಿ.
ಸ್ವಲ್ಪ ಹಾಲು ಕಡಿಮೆನೇ ಇದ್ದು. ಹ್ಞೂ, ಚಲೋ ಆಗೈತೆ.
ಹ್ಞೂ
ಸ್ಟ್ರಾಂಗ್ ಆಗೈತಿ.
ಮತ್ತೆ ಏನು ಹೇಳಿಲ್ದಕ್ಕೆ ದೊಡ್ಡಮ್ಮ ನಿನಗೆ?
ಹೇಳಿದ್ನಿಲ್ಲ ನಾನು, ಪ್ಲೇಟ್ ಕೊಟ್ಟಿದ್ದೆ, ಬೇಡ ಅಂದು.
ಹ್ಞೂ,
ಹಾಂ, ಏನಂತ?
ಬ್ಯಾಡ ಅಂತ
ಬೇಡಂತೆ ಬೀದೆ ಪೀತೆ.
ಹ್ಞೂ, ಬೇಡ ಬೇಡ. ನಾವೇನು ನೋಡ್ರಿ, ಆರಾಮಾದ್ಲ ಒಂದು ಸ್ವಲ್ಪ ಕುಂತಾಳ.
ನಗಕತ್ತಾಳ.
ಹಾಂ,
ನಾ ಹೋಯ್ಕಿನ ಅವ್ರ ಮನೆಗೆ ಅಂದ್ರೆ ಅಂತ.
ಈಗ ಇವ್ರು ಹೋಗಿ ನಮ್ಮಲ್ಲ ಐತಿ.
ಖುಷಿ ಆಕಿಗೆ ಮನ್ಯಾಗ ಎಲ್ಲಾರು ಇದ್ರು
ಅಲ್ಲ, ಈಗ ಹೋಗಿ ನಮ್ಮಲ್ಲ ಐತಿ, ಇವ್ರಿಬ್ರು ಹೋಗಿ ನಮ್ಮಲ್ಲ ಐತಿ.
ಆಳ್ತಾಳ. ಹ್ಞೂ
ಮೊದ್ಲ ಹುಷಾರಿಲ್ಲ, ಹತ್ ಮತ್ತಿಟ್ಟು ಮಾಡ್ಕೋತ ಇಂಥ ಚಳ್ಯಾಗ.
ಹ್ಞೂ ಸ್ವಲ್ಪ ಕಡಿಮೆ ಆಗ್ಯಾವ, ಗುಳಿಗೆ ಹಾಕಿದ್ನಲ್ಲ
ಅದ
ಸ್ಟ್ರಾಂಗ್ ಚೆನ್ನಾಗೈತಿ.
ಕಡಿಮೆ ಆಗ್ಯಾವ, ಸ್ಟ್ರಾಂಗ್ ಆಗೈತೆ. ಒಂಚೂರು ಜಾಸ್ತಿನೇ ಹಾಕಿದ್ದೆ.
ಹಿಂದ ನಿಂದ ಐತದಿಲ್ಲ.
ಅಯ್ಯ ಸುಮ್ಕಿರು ಸುಮ್ಕಿರು, ಒಂದ ಚೆಲ್ಬೇಕು ಇರೋ.
ಅಯ್ಯೋ ಅಯ್ಯೋ, ಅಷ್ಟು ದೊಡ್ಡದ್ರ ಕುಡಿತೀಯಾ?
ಹೋಗಿ ಮ್ಯಾಗ ಬರಾಕತೈತಿ.
ಸುಟ್ಕೊಲ್ಲಿ ಬಾಯಿ ಬಾಯಿ ಸುಟ್ಕೊಂಡಂದ್ರೆ ಊಟ ಮಾಡೋಕ್ಕೂ ಬರಲ್ಲ,
ಹಾ, ಒಂದ್ ನೀನು ಹೋಗಿ.
ಸೌಂಡ್ ಆಟ ಆತದ.
ಹಾ, ಸುಡಗಾಡ ನಾಲ್ಗೆ. ಕಾಪಿ.
ಕಾಫಿ ಚೆಲ್ತೈತಿ.
ನೆಟ್ಟ ಕುತ್ಕೋ.
ತಗೋ, ಇದ್ರ ಹಾಕ್ಕೊಂಡು ಕುಡಿ, ಇದು ಇಟ್ಟಿಟ್ಟು ಹಾಕೊಂಡು ಕುಡಿ.
ಮಾಡ್ತೀನಿ.
ಹ್ಞೂ,
ಈಗ ನಾನು ಚಹಾ ಕುಡಿಬೇಕು ಫಸ್ಟ್, ಕಸ ಗುಡಿಸಿ ಆಮೇಲೆ ಕುಡಿತೀನಿ ನಾನು. ಕುದಿಯಾಕತ್ತೈತೆ ಅದು ಇನ್ನು ಈಗ ಇಟ್ಟಿನಿ. ನಮ್ಮ ಎತ್ತರವ ನಾನು ಟ್ರೈಪಾಡ್ ಮುರಿದಿಟ್ಟ ಫ್ರೆಂಡ್ಸ್.
2000 ರೂಪಾಯಿದು
ಹೇಳ್ತೀನಿ ಇರೋ ಅವ್ರು ಹೋಗಿ.
ಇಲ್ಲೈತೆ ನೋಡ್ರಿ, ಮುರಿದಿಟ್ಬಿಟ್ಟ ಹೊಸಾದಿದು. ಏನು ಮಾಡ್ಬೇಕ್ರಿ ಹಿಂಗೆ ಮಾಡಿದ್ರೆ? ಎತ್ತರವ ಭಾಳ ಕಿಡಿಗೇಡಿ ಅದಾನ. ಇದು ಮೇನ್ ಇದನ್ನು ಹಾಕದ ಮುರಿತು ಅದ. ಫೆವಿಕ್ವಿಕ್ ಹಚ್ಚಿ ನೋಡ್ತೀನಿ, ನಿಂದಿರುತ್ತೋ ಇಲ್ಲ ಗೊತ್ತಿಲ್ಲ. ಎತ್ತ ಇದನ್ನು ಮುರಿದಿಲ್ಲ, ಏನು ಮಾಡ್ಬೇಕು ಈಗ ನಾನು?
ಹಾಕು.
ಹಾಕಕ್ಕೆ ಬರಲ್ಲ.
ಹೊಸ ತಂದ್ಕೊಡ್ರಿ ನಮಗ.
ಹಾಂ,
ಏನ್ ಮುರಿದಿಟ್ಟಿ ಅಲ್ಲ, ಮುರಿದಿಟ್ಟಿ ಏನ್? ಹಾ,
ಆ ಕೊಡಲ್ಲ ಕೊಚ್ಚಲ.
ಮತ್ತು ಮುರಿದ್ಯಾಕ
ಕೊಡ್ಸಲ್ಲ ಮತ್ತೀನಿ.
ಮುರಿದ್ಯಾಕ ಮುರಿದ್ಯಾಕ ಯಾಕ?
ಮುರಿದ ನೀನ್ ಮುಟ್ಟ ಅಂದವ್ರ ಯಾರು?
ಕೊಡ್ಸಲ್ಲ ಅಂತ
ನೀನು ಮುಟ್ಟ ಅಂದವ್ರ ಯಾರು? ನಿಂದೇನಿತ್ತು ಅದ್ರ ಕೆಲಸ?
ಎಷ್ಟು ಚಂದ ಹೇಳ್ತಾನೆ ನೋಡು, ಕೊಡ್ಸಲ್ಲ ಅಂತ.
ಕೊಡಿಸ್ಬೇಕು, ನಮಗ್ ಗೊತ್ತಿಲ್ಲ. ಕೊಡಿಸ್ಲಿಲ್ಲ ಅಂತಂದ್ರೆ ಅಷ್ಟೇ ಹಿಡ್ಕೊಂಡು ದುರ್ಗಪ್ಪ ಕಾಯಾಗ ಕೊಡೋದು.
ಆ ಕೊಚ್ಚಲ.
ದುರ್ಗಪ್ಪ ಹಾಕೊಂಡ್ ತಿನ್ಲಿ ಇವನ ಅಷ್ಟೇ. ದುರ್ಗಪ್ಪ ಬೇಷ್
ಬೇಕು ಬೇಕಿಗೆ ಬೇಕು ಬೇಕು ಕೊಟ್ಬೇಡ.
ಇದನ್ನ
ಏನೋ ಕೊಡಿಸ್ಬಾರ್ದಂತ.
ಏನು ಕೊಡಿಸ್ಬಾರ್ದು?
ಅದು
ಹ್ಞೂ,
ಓ ಹೆಂಗದ ನೋಡು,
ನೋಡು.
ಏನಂತ?
ಇದ್ರದ್ದು ಕೊಡಿಸ್ಬಾರ್ದಂತ,
ಎಲ್ಲಾನು ತಗೋಬಿಡಿ.
ಎಲ್ಲಾರನ್ನೂ ಟೂ ಬಿಡ್ಬೇಕಂತ.
ಮಾಡೋಣ ಕೆಲಸ, ಅದಕ್ಕೆಲ್ಲ ಊಟ.
ಹ್ಞೂ ಹೌದಪ್ಪ, ಶಾನೆ ನೀನೇ, ನೀನೇ ಶಾನೆ ಬಿಡು.
ನಂಬಬೇಕು ಮನುಷ್ಯರನ್ನ, ನಂಬಬೇಕು.
ಮತ್ತು
<laughs> ಅಜ್ಜಿ ಅಜ್ಜಿ ಬೇಕೀಗ.
ಈಕಿ ಅಜ್ಜಿ ಬೇಕು.
ಹ್ಞೂ.
ಯಾಕಂದ್ರೆ ತಪ್ಪಿಸ್ಕೋಬೇಕಲ್ಲ.
ಬಿಟ್ಟು ಬಂದ್ಬಿಡ್ತೀನಿ.
ನಾಳೆ ಕರ್ಕೊಂಬರ್ಬೇಡ.
ನಾನು ಈಗ ಬರ್ತೀನಿ ಒಳ್ಳೆ.
ಹಾಂ.
ಇಲ್ಲೇ ಮಕ್ಕೊಂತೀನಿ.
ಹಾಂ, ಅವ್ರ ಮನ್ಯಾಗ ಇರಬಾರ್ದು ಬೇ.
ಹ್ಞೂ ಹ್ಞೂ.
ಅವ್ನ ಚಾಯ್ ಟೂ ಬಿಟ್ಬಿಡು ನೀನು.
ಅಲ್ಲಿ ಮನೆಗೆ ಹೋಗಿನ ಬಿಟ್ಟು
ಅಲ್ಲ, ಅವ್ನು ಟೂ ಬಿಡು ಈಗ.
ಈಗ ಕಳಿಸಿ ಬರ್ತೀನಿ ಬಿಡು.
ಇಲ್ಲ, ಟೂ ಬಿಡು ಈಗ.
ಟೂ ಬಿಡು, ಹೆಂಗ ಟೂ?
ಟೂ ಬಿಡು.
ಹೆಂಗ
ನೀ ಮಾಡ್ತೇನೆ ಮಾಡ.
ಟೂ?
ನೀ ಮಾಡ.
ನಮ್ದು ಹಿಂಗೆ ಟು ಟು ಟು.
ತು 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 ತು.
ಹ್ಞೂ, ಕುಡಿ ಕುಡಿ, ಬೇಗ ಬೇಗ ಬಿಟ್ಟು ಬರ್ತೀನಿ.
ನಾವೇ ಟು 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 ಅನ್ನ ಎತ್ತರಂಗ. ನಾವೇ ಎತ್ತರ ಟು ಟು ಅನ್ನ.
ಜಳಕ ಮಾಡ್ಲಿಕ್ಕೆ ಎಷ್ಟು ಹೋಗತೈತಿ ನೋಡಿ ಸೀರೆ ಇವತ್ತು.
ಹ್ಞೂ, ಮಾಡಲಿಲ್ಲ ನೀವತ್ತು ಬಂದು.
ಇಲ್ಲವ, ಸುಸ್ತಾಗಿ ಮಕ್ಕೊಂಬಿಟ್ಟೆ.
ನಾಳೆ ಮಾಡಿ.
ನಾಳೆ ಶುಕ್ರವಾರ ಐತಿ, ಮಾಡ್ತೀವಿ ಎಲ್ಲ.
ಹ್ಞೂ.
ಅಲ್ಲ ಸಾಬೂನು ವಾರ ಮಾಡ್ಬೇಕಾಗಿತ್ತ.
ಹ್ಞೂ.
ಇಲ್ಲಿ ಬಂದ್ರೆ ಹಿಂಗೆ ನಾನು
ಅಲ್ಲ ಸರ್,
ಹ್ಞೂ.
ಅಲ್ಲಿ ಜಳಕ
ಅಲ್ಲ ಸಾಬನ್ ವಾರ ಅಂದ್ರೆ ನಮ್ಮೂರ ಕಡೆ, ಹಾಂ, ನಮ್ಮೂರ ಕಡೆ ಹೆಂಗೆ ಗೊತ್ತಾ, ಮುಸುಡ್ರದ್ದು ದೇವ್ರನ್ನ ನಾವು ಪೂಜಿಸ್ತೀವಿ, ನಮ್ಮ ದೇವ್ರನ್ನ ಮುಸುಡ್ರು ಪೂಜಿಸ್ತಾರೆ.
ಮುಸ್ಲಿಮ್ಸ್
ಪೂಜಿಸ್ತಾರೆ ನಮ್ಮ ಊರಾಗ.
ಓ ಭೇದ ಭಾವ.
ಇಲ್ಲ,
ಇಲ್ಲ, ಭೇದ ಭಾವ ಇಲ್ಲ ನಮ್ಮ ಊರಾಗ.
ಎಲ್ಲ ಹಬ್ಬನ ಅವರು ಮಾಡ್ತಾರೆ, ಅವ್ರ ಹಬ್ಬನ ನಾವು ಮಾಡ್ತೀವಿ.
ಮಾಡ್ತೀವಿ.
ರಂಜಾನ್
ಏ, ಅವ್ರ ಹಬ್ಬ ಮಾಡಂಗಿಲ್ಲ ನಾವು.
ಹಬ್ಬ ಒಂದು ಬಿಟ್ಟು ಇದನ್ನು ಹಾಲೆ ಹಬ್ಬ ಮಾಡ್ತೀವಲ್ಲ.
ಬಿಟ್ಟು. ಅದ ಚಂಗ್ಯವು.
ಹಾಂ, ಹಾಲೆ ಹಬ್ಬ ಮಾಡ್ತೀವಿ.
ಈ ಸಲ ಉಂಡೆ ತಿಂದೆ, ಚಂಗ್ಯವು ತಿಂದೆ, ಹೋಳ್ಗೆ ತಿಂದೆ, ಎಲ್ಲ ತಿಂದೆ ನಿಮ್ಮನ್ನು ಬಿಟ್ಟು.
ಎಲ್ಲ ತಿಂದಿರ್ತಾರ.
ಎದಕ್ಕೆ?
ಉಂಡೆ ತರಲಿಲ್ಲ ಅಲ್ಲ.
ನಾವು ತಿಂದ್ವಲ್ಲ, ನಾವು ಎಲ್ಲ ಮಾಡ್ಕೊಂಡಿದ್ವಿ.
ಈಕಿ ಹಲ್ಗಿರ್ ಸುಸ್ರ.
ದೀಪಾವಳಿ ಹಬ್ಬಕ್ಕೆ ರವೆ ಉಂಡೆ, ಚಕ್ಲಿ, ಆಮೇಲೆ ಇದು
ಹಾ
ಹೋಗೋಣ.
ಬೇ, ಕಳ್ಸಿ ಬಂದ್ಬಿಡು ಬೇ.
ಕರ್ಚಿಕಾಯಿ.
ಇವು ಆ ಡಬ್ಬಿ ತಗೋ, ಆ ಚಪಾತಿ ಅದಾದ್ರ ಒಯ್ಯನ ಎರಡು ತಿನ್ವಾಳು ಬಿಡುವಾಳು.
ಹ್ಞೂ.
ಫಸ್ಟ್ ಹೋಗಕ್ಕೆ
ಅಲ್ಲೋಡು ಅಲ್ಲೋಡು, ಬಾಕ್ಸ್ ಇಟ್ಕೊಂಡು ಹೆಂಗೆ ಹೊಂಟಾನ ಅದನ್ನು.
ಇದು
ಏಯ್ ಎತ್ತು, ನಿಮ್ಮ ಟ್ರೈಪಾಡ್ ತೊಗೊಂಬಾ ನಮ್ಗೆ. ನಿಮ್ಮದು ಟ್ರೈಪಾಡ್ ತೊಗೊಂಬಾ.
ಏನು?
ಹೂವ ಅಲ್ಲಿ ದಾರ ಕೊಡ್ರಿ ಅಂದ್ರೆ ಕೊಡ್ತಾರೆ.
ತೊಗೊಂಬರಲ್ಲ? ಸರಿ ಬಿಡು, ನೀನು ಚಾ ಇಟ್ಟು.
ಏನು?
ಏನು
ಕರೆ ದಾರ
ಹಾಂ, ಬರ್ತೀನ.
ನಾವು ಎತ್ತರಲ್ಲ ಅಂತವ.
ಹ್ಞೂ
ಅಲ್ಲಿ ಮೈಸೂರು ಗೋಬಿ ಹಾಕ್ತಾರಲ್ಲ, ಅಲ್ಲಿ ಹೂವ ಎಲಿಕಾಯಿ ಕೊಡ್ತಾರಲ್ಲ, ಅರ್ಶಿನ
ಚೇಂಜ್ ಆದ್ಲು ಹೊಕ್ಕರ್ ಈಗ ಅಂತಂದು ಅವ್ರು ಹೊಂಟುಗುಟ್ಲೆ ಈಕಿ ಚೇಂಜ್ ಅಕ್ಕ.
ಹ್ಞೂ.
ಏನದು?
ಕರೆದಾರ ತಡಿವಾಕಿ.
ಹಾಂ, ಇದ್ದಿದ್ದು ಕಳ್ಕೊಳದು ಈಗ ಕರೆದು.
ಇಲ್ಲ ಅಲ್ಲ, ಅದು ಹರ್ಯಾಕ.
ಚಾ ನೋಡಿದೇನ?
ಹಾಂ, ಈಗ ಕುದಿಯಕತ್ತೀವಿ ಮಚ್ಚ.
ಹ್ಞೂ, ಹಚ್ತೀನಿ ತಗೋ, ಥಂಡಿ ಐತಿ. ಇರೋ ಬರ್ಲ್ಯಾ?
ಹಾಂ, ಹೋಗ್ ಬಾ. ಲೋ.
ಗೇಟ್ ಹಾಕೊಂಡು ಹೋಗ.
ಅಲ್ಲಡ ಅವ್ನು ನನ್ಕಿನ ಮುಂದೆ ಓಡ್ತಾನವ.
ಎತ್ತು ಹಿಡ್ಕೊಂಡು ಹೋಗ್ತಾರ ನೋಡಿ, ನೀ ಮುಂದೆ ಮುಂದೆ ಹೋದೆ ಅಂದ್ರೆ.
ಆ ಬ್ಯಾಗ್ ನೋಡಿ ಏನ್ ಚಂದ ಹಿಡ್ದಾನ.
ಏನು?
ಓಯ್.
ಕೇಳು, ದೊಡ್ಡಮ್ಮ ಕೇಳಲ್ಲ.
ಕೈ ಹಿಡ್ಕೊ.
ಯಾಕ?
ಸಾಕು
ತಡೆಯಲ್ಲ.
ಬಿಡು, ಸಾಕು.
ತಡಿಯಾ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ದೇವ್ರಿಗೆ ಪೂಜೆ ಮಾಡಿದೆ. ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಕರ್ಪೂರದ ಆರತಿ ಮಾಡಿ ಮುಗಿಸಿದೆ. ಸಿಂಪಲ್ಲಾಗಿ ಇವತ್ತು ಪೂಜೆ, ಗುರುವಾರ. ನಮ್ಮ ನವ್ಯ ಕುಂತಾಳ. ಇಷ್ಟೊತ್ತನ ಅವ್ರ ಅಜ್ಜಿ ಜೊತೆಗೆ ಹೊರಗೆ ಕುತ್ಕೊಂಡಿದ್ಲ. ಅದಕ್ಕೆ ಈಗ ಸಾಯಂಕಾಲ ಆಕಿ ನಮ್ಮ ಅವ್ವ ಹೋದ್ಮೇಲೆ ತೊಗೊಂಬಂದು ಇಲ್ಲೇ ಹಾಕಿದೆ ಬೆಡ್ ಮೇಲೆ. ಯಾಕಂದ್ರೆ ಹೊರಗೆ ಭಾಳ ಚಳಿ ಐತಿ, ಮತ್ತು ಜ್ವರ ಬರ್ಬೋದು ಅಂಥೇಳಿ ಬೆಚ್ಚಗೆ ಕುತ್ಕೊಲ್ಲ ಅಂತಂದು ಕುಂದ್ರಸೀನಿ. ನಮ್ಮ ಮನೆಯವ್ರು ಇವತ್ತು ಬೇಗ ಬಂದರು, ಕುಂತಾರ ಅವರು. ಈಕಿ ಓದ್ಕೊಳಕತ್ತಾಳ ಚಹಾ ಕುಡ್ದು. ನಾನು ಚಹಾ ಕುಡ್ದಿಲ್ಲ ಇನ್ನೂ, ಈಗ ಕುಡಿಬೇಕು ನೋಡಿರಿ ಚಹಾ. ಆವಾಗಲೇ ಕಾಸಿನಿ ಚಹಾ ಫಸ್ಟು. ಮಧ್ಯಾಹ್ನ ಜಳಕ ಮಾಡ್ಬೇಕಂತ ಮಧ್ಯಾಹ್ನ ಹಾಕೊಂಡಿನಿ ಗೀಝರ್. ನಾ ಮಾಡ್ಬೇಕನ್ನೋ ಟೈಮಿಗೆ ನಮ್ಮ ಅವ್ವ ಬಂದ್ಬಿಟ್ಲ, ಹೋಗಲೇ ಇಲ್ಲ. ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಊಟ ಆಯಿತು. ಊಟ ಆದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಳೋರಿಗಿನ ಇಷ್ಟೊತ್ತಾಯ್ತು ನೋಡಿರಿ. ಚಹಾ ಬಿಸಿಗಿಟ್ಟಿನಿ, ಚಹಾ ಕುಡಿತೀವಿ. ಭಾಳ ಚಳಿ ಐತಿ ಫ್ರೆಂಡ್ಸ್ ಇವತ್ತಂತೂ, ವಿಪರೀತ ಐತಿ ಹೆಚ್ಚಿಂದು ಇವತ್ತು ನೋಡಿರಿ. ಪೂಜೆ ಸಿಂಪಲ್ಲಾಗಿ ಮಾಡಿ. ಬರ್ತೀಯಣ್ಣ ಹೊರಗೆ? ಹಾಂ, ನೀರು ಕುಡಿತೀಯನ? ನೀರು ಕುಡಿಸ್ಲಾ? ಭಾಳ ಆತಾತು. ಹಾಂ
ಚಾ ಕುಡಿತೀಯ, ನೀರು ಕುಡಿತೀಯ?
ರೀ, ಅತ್ತಿ ಬಂದ ಅಂತ ಲವ್ ಬಂದಿರ ನೀವು ಅತ್ತ?
ಹ್ಞೂ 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 ಬಂದೆ, ಅತ್ತಿನ ಇಲ್ಲ.
ಹಾಂ ಹ್ಞೂ ಹೌದಾ?
ಹ್ಞೂ. ಕತ್ತಿತ್ತು ಮನ್ಯಾಗ.
ಯಾರ್ದು ಕತ್ತಿ?
ಇಲ್ಲೈತ.
ಹ್ಞೂ, ನಾನಾ ಕತ್ತಿ ಅತ್ತಗ. ದಿನಾಲ ಲೇಟಾಗಿ ಬರ್ತಿದ್ರು, ಇವತ್ತು ಲಘು ಬಂದಾರ. 7 ಗಂಟೆ ಮ್ಯಾಲೆ ಬರ್ತಿದ್ರು ದಿನಾಲ, ಇವತ್ತು 6ಕ್ಕೆ ಬಂದಾರ.
4:30 ಅಂದ್ರೆ ಕತ್ಲಾಗೈತಿ.
ಹೌದಾ?
ಹ್ಞೂ, ನಾವು 6
ಹ್ಞೂ,
ನಾಲ್ಕೂವರೆ ಯಾ.
ಗಂಟೆ ಆಗೈತೆ.
4:30 ಕತ್ಲಾಗೈತೆ. 4 ಅಲ್ಲಿ ಆಗಿದ್ದಿತ್ತು ನಿಮ್ಮ.
ಅಯ್ಯ, ಬನ್ನೇರುಘಟ್ಟ ರೋಡ್ನ್ಯಾಗ 4:30 5 ಗಂಟೆ ಅಂತಂದ್ರೆ ಒಂಥರ 7 ಗಂಟೆ ಥರ ಆಗ್ಬಿಡ್ತು.
ಹಾಂ ಹ್ಞೂ,
7 ಗಂಟೆಗೆ.
ಅದೇನು ಬೆಂಗ್ಳೂರು ಬಿಟ್ಟೈತ ಬನ್ನೇರುಘಟ್ಟ?
ಬೆಂಗ್ಳೂರ್ನಾಗ ಐತಿ, ಒಂದೊಂದು ಕಡೆ ಒಂದೊಂದು ವಾತಾವರಣ ಬೆಂಗ್ಳೂರ್ನಾಗ.
ಹೌದನ?
ನಿನಗಾಗಿರ್ಬೇಕು.
4:30ಗೆ ಇಲ್ಲಿ ಬೆಳಕಾಯ್ತು ಬಿಡ್ರಿ ನಮ್ಮ ಕಡೆಗೆ ಹತ್ರ.
ಅಲ್ಲಿ ಒಂಥರ 5 ಗಂಟೆಗೆ ಇದಾದಂಗೆ ಆತು.
ಹ್ಞೂ ಹ್ಞೂ
ಅಲ್ಲಿ ಎದ್ವಿ 5:15ಕ್ಕೆ ಬಿಟ್ವಿ.
ಹ್ಞೂ ಹ್ಞೂ
ಹೊರಗೆ ಬರ್ತೀವಿ, ಥಂಡಿ.
ನಮ್ಮಪ್ಪ ಅಂತಂದ್ರ
ಹ್ಞೂ ಥಂಡಿ ಅಂತೂ ಭಾಳ ಐತಿ ಬಿಡು, ಅದ್ರಾಗೇನು ಭಾಳ ಐತಿ ಥಂಡಿ ಇವತ್ತಂತೂ ವಿಪರೀತ ಐತಿ. ಓಕೆ ಫ್ರೆಂಡ್ಸ್, ಚಹಾ ಕುಡಿತೀವಿ, ನೋಡ್ತೀನಿ ವಿಡಿಯೋ ಎಷ್ಟಾಗೈತಿ ನೋಡಿಬಿಟ್ಟು ಎಂಡ್ ಮಾಡೋದಾದ್ರೆ ಎಂಡ್ ಮಾಡ್ತೀನಿ, ಇಲ್ಲಾಂದ್ರೆ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ನೋಡಿರಿ, ಊಟ ಆಯಿತು. ಊಟ ಏನು ಸ್ಪೆಷಲ್ ಇಲ್ಲ ಇವತ್ತು. ಸಾಂಬಾರಿತ್ತು ಒಂದು ಸ್ವಲ್ಪ ಕಾಳು ಪಲ್ಯನೂ ಇತ್ತು, ಮತ್ತು ಚಟ್ನಿ ಪುಡಿ ಮತ್ತು ಟೊಮೆಟೊಕಾಯಿ ಚಟ್ನಿ ಇತ್ತು, ಮೊಸರಿತ್ತು. ಹಾಗಾಗಿ ಅದ್ರ ಮೇಲೆ ಬಿಟ್ಟೆ. ರೊಟ್ಟೆನೂ ಇದ್ದು ನಿನ್ನೆ ಮಾಡಿದ್ದು, ಹಾಗಾಗಿ ಬರೀ ಬಿಸಿ ರೈಸ್ ಒಂದು ಮಾಡಿದೆ ಫ್ರೆಂಡ್ಸ್. ಬಿಸಿ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ನಮ್ಮ ನವ್ಯನ ಇವತ್ತು ಹೊಟ್ಟೆ ತುಂಬ ಊಟ ಮಾಡಿ ಟ್ಯಾಬ್ಲೆಟ್ ಕುಡಿದು ಮಕ್ಕೊಂಡ ನೋಡ್ರಿ. ಇಲ್ಲಿ ಇಲ್ಲದ ನೋಡ್ರಿ, ಪಾಪು ಮಕ್ಕೊಂಡೈತೆ. ನಮ್ಮ ಪಾಪು ಆರಾಮಾಗಿ, ಜ್ವರ ಸ್ವಲ್ಪ ಕಡಿಮೆ ಆಗ್ಯಾವು, ಊಟನೂ ಮಾಡಿದ್ಲು. ಗುಳಿಗೆ ಹಾಕಿ ಕರ್ಕೊಂಬಂದು ಮನ್ಗಿಸೀನಿ ಫ್ರೆಂಡ್ಸ್. ಹಂಗೆ ಲಾಗ್ನು ಕೂಡ ಇಲ್ಲಿಗೆ ಲಾಗ್ ಎಂಡ್ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಮತ್ತು ಮಲ್ಗೋಕೆ ಬಂದಿದ್ದೆ. ಮಾಡಿದ್ರಾಯ್ತು ಎಂಡ್ ಮಾತಾಡಿಕೊಂಡು ಹಾಗೆ ಒಂದು ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿತ್ತು, ಮಾತಾಡಿದ್ರಾಯ್ತು ಅಂಥೇಳಿ ಬಂದೆ. ಇನ್ನೇನು ಇನ್ನೂ ತುಂಬ ಮಾತಾಡ್ಕೊತ ಹೋದ್ರೆ ಲೆಂತಿ ಆಗುತ್ತೆ ವೀಡಿಯೋ. ಸ್ವಲ್ಪ ಟೈಮಲ್ಲಿ ಕ್ವಶನ್ಗೆ ಆನ್ಸರ್ ಎಂಡ್ ಮಾಡ್ತೀನಿ ವೀಡಿಯೋ. ಏನು ಕ್ವಶನ್ ಬಂದಿತ್ತು ಅಂತಂದ್ರೆ, ನಮ್ಮ ತಂಗಿ ಪ್ರೆಗ್ನೆಂಟ್ ಅನ್ನೋ ಅಂತಂದು ಕಮೆಂಟ್ ಹಾಕಿದ್ರು. ಮೊನ್ನೆ ಅವ್ರ ಮನೆಯಲ್ಲಿ ಕಳ್ತನ ಆಗಿತ್ತಲ್ಲ, ಅದ್ರದ್ದೆಲ್ಲ ಶೇರ್ ಮಾಡ್ಕೊಂಡು ದಿವಸ ಕಮೆಂಟ್ ಹಾಕಿದ್ರು ಸುಧಾ ಅನ್ನೋರು, ನಿಮ್ಮ ತಂಗಿ ಪ್ರೆಗ್ನೆಂಟ್ ಇದ್ದಾರಾ ಅಂತಂದು. ಇಲ್ಲ, ನಮ್ಮ ತಂಗಿ ಪ್ರೆಗ್ನೆಂಟ್ ಇಲ್ಲ, ಯಾಕಂದ್ರೆ ಆಕಿದು ಆಲ್ರೆಡಿ ಆಪ್ರೇಷನ್ ಆಗೈತಿ, ಇದು ಫ್ಯಾಮ್ಲಿ ಪ್ಲ್ಯಾನಿಂಗಿಂದು, ಇನ್ನು ಮಕ್ಕಳಾಗಕ್ಕೆ ಚಾನ್ಸ್ ಇಲ್ಲ, ಪ್ರೆಗ್ನೆಂಟ್ ಇಲ್ಲ ಆಕಿ. ಅದು ಯಾಕೆ ಕೇಳಿದ್ರು ಗೊತ್ತಿಲ್ಲ, ಅವ್ರಿಗೇನು ಡೌಟ್ ಬಂತು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಕ್ವಶನ್ ಕೇಳಿದ್ರು. ಪ್ರೆಗ್ನೆಂಟ್ ಏನಿಲ್ಲ ಆಕಿ, ಎರಡು ಮಕ್ಕಳು ಗಂಡು ಮಕ್ಕಳಾಗಿದ್ದಾರೆ, ಆಪ್ರೇಷನ್ ಕೂಡ ಆಗೈತಿ. ಇಷ್ಟೇ ಅವ್ರಿಗೆ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿತ್ತು, ಮಾಡಿದೆ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದವ್ರಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ thanks for watching. ಎಲ್ರಿಗೂ ಧನ್ಯವಾದಗಳು. Bye friends, good night. ನಮಗಂತೂ ಗುಡ್ ನೈಟ್, ನಿಮ್ಗೆ good afternoon.
good morning, good morning, good evening, good afternoon.
ಆಯ್ತು ಅಷ್ಟೆ. Bye friends.